ಭೀಮಾ ಭೀಮಾ ತಪ್ಪಾಯ್ತು ಭೀಮಾ, ನನ್ನ ಮನೆ ಒಳಗಡೆ ಬರಬೇಡ ಅಂತ ಹೇಳ್ಬೇಡ ಪ್ಲೀಸ್, ತಪ್ಪಾಯ್ತು, ನನ್ಗೆ ಕ್ಷಮಿಸ್ಬಿಡು.
ಹೋಗಿ ಆಚೆಗೆ, ನನ್ನ ತಕ್ಕ ಸುಮ್ಮನೆ ವಾದೆ ತಿನ್ನಿಸ್ಕೊಬೇಡ ನೋಡಿ ಹೇಳಿರ್ತೀನಿ. ನಿನ್ನಂತೂ ನಮ್ಮ ಮನೆ ಒಳಗೆ ಕಾಲಿಕ್ಸಲ್ಲ, ನಿನ್ನ ಸವಾಸನೇ ಬೇಡ, ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲಿಂದ ಹೊರ್ಟೋಗು. ಇಂಥ ಅಲ್ಕ ಕೆಲಸ ಮಾಡಿರೋಳನ್ನ ಮತ್ತೆ ನಮ್ಮ ಮನೆಗೆ ಬಿಡ್ಕೊಂತೀನಿ ನಾನು ಅಂತ ಅಂದ್ಕೊಂಡಿದ್ದೀಯೇನೆ ನೀನು? ಹಾಂ, ನಿನ್ನಂತ ನಮ್ಮ ಮನೆ ಒಳಗೆ ಕಾಲಿಕ್ಸಲ್ವೇ, ಹೋಗು. ಅವ್ನು ಹೋದ ತಾನೇ, ಅವನಿಂದಲೇ ಹೊರ್ಟೋಗ್ಬಿಡು ನೀನು.
ಇಟ್ಟು ಅದಕ್ಕೆ ಮತ್ತೆ ಹಾಂ ಯೋಚನೆ ಮಾಡಬೇಕು ಅಂಬೋದು ಅಲ್ಲ, ಒಂದಿಟ್ಟು ಯೋಚನೆ ಮಾಡ್ದಂಗೆ ಇಂಥ ಕೆಲಸ ಮಾಡ್ದಲ್ಲಮ್ಮ ವೈಷ್ಣು. ಇವಾಗ ನೋಡು, ಅವನೇನು ಬಂದೆ ಅವ್ನ ಪಾಡಿಗೆ ಅವ್ನು ಹೋಗ್ಬಿಟ್ಟ. ಹ್ಞೂ ಇವತ್ತು ನೋಡು ನಿನ್ನ ಜೀವನನೇ ಹಾಳಾಗಿದ್ದು, ಯಾವನೂ ಆಗಲ್ಲ. ಹ್ಞೂ ನೀನೇನೋ ತಿಳ್ಕೊಂಡಿದ್ಯಾ ಆಗ್ತಾರೆ ಹೋಗ್ತಾರೆ ಅಂತ. ಅದೇ ಮತ್ತೆ ಹ್ಞೂ ಇದಕ್ಕೆ ನಿಟ್ಟು ಬೇಡವಿ ಇದಕ್ಕೆ. ಹಾಂ ಅವನು ಎಂತ ಚೆನ್ನಾಗಿ ನೋಡ್ಕೊಂಬನಲ್ಲ, ಅವ್ನು ಕೂಡ ಪ್ರೀತಿಗೆ ನಾನು ಹೆಂಗಿರ್ಬೋದಾಗಿತ್ತು, ನಾನು ಹೆಂಗೆ ಇಟ್ಕೊಂಡು ಹೋಗ್ಬೋದಾಗಿತ್ತು ಅಂಬೋದೊಂದು ಈಟು ಇಲ್ಲ. ಏ ಅದ್ರ ಬುದ್ಧಿಯಲ್ಲಿ ಬಿಡುತ್ತೆ ಅದು, ಬಿಡಲ್ಲ. ಸಿಕ್ಕಳೋಸ್ರಿ ಸುಮ್ಮನೆ ಹೇಳ್ತೀನಿ. ಹಾಂ ಹಿಂಗೆ ಮಾಡಿರೋಳ ಅಡಿಕೆ ಅಂತಾರೆ, ಸುಮ್ಮನೆ ನಿಮ್ಮ ಮನೆ ಮರ್ಯಾದೆ ಒಂದು ಹೋಗುತ್ತಷ್ಟೇ. ಗಳಪ್ಪ ಹಿಂಗೆ ಮಾಡಿದ್ಲು ಅಂತೇಳಿ ನಿಮ್ಮ ಮೇಲೆ ನಿಷ್ಠೂರ. ನಿಮ್ಮ ಮೇಲೆ ಏನಿಲ್ಲ ಕಣಜ್ಜಿ. ಹಾಂ ಏಳು ಮಾಡಿರೋ ಕೆಲಸ ಎಂಥದ್ದಂತ ಎಲ್ಲರಿಗೂ ಗೊತ್ತೇ ಐತಿ. ಹಾಂ ಬರ್ಲಿ ಅದು ಯಾರು ಬತ್ತಾರಪ್ಪ ಯಾರಮ್ಮ ಅದೇ ಯಾರು ಅಣ್ಣ ಇರು ಯಾರು ಬಂದ್ರೂ ಉತ್ತರ ಕೊಡುತ್ತೆ ನಮ್ಮಮ್ಮ. ಹ್ಞೂ ಎಲ್ಲ ಸಾಕ್ಷಿ ಇಟ್ಕೊಂಡೇನೆ ನಾವು ಮಾತಾಡ್ತಾ ಇರೋದು. ಅಲ್ಲ ಇವಾಗ ನಾನು ತಪ್ಪು ಮಾಡೋದಕ್ಕೆ ಕಾರಣ ಭೀಮನೆ ಗೊತ್ತಾ? ಗಂಡನಾಗಿ ನನಗೆ ಒಂದು ಸ್ವಲ್ಪನೂ ಪ್ರೀತಿ ಕೊಡಲಿಲ್ಲ, ಏನಿಲ್ಲ. ಬರೀ ಹೊಲ ಅವ್ರ ಅಮ್ಮನ ಜೊತೆ ಹೊಲ್ತಕ್ಕೆ ಹೋಗೋದು, ಕೆಲ್ಸಕ್ಕೆ ಹೋಗೋದು, ಬರೀ ಈ ರೀತಿ ಮಾಡಿದ್ರೆ ನನಗೆ ಮತ್ತೆ ನನ್ನ ಗಂಡನ ಪ್ರೀತಿ ಅನ್ನೋದು ಎಲ್ಲಿ ಸಿಗುತ್ತೆ? ನನ್ನ ಗಂಡನ ಪ್ರೀತಿ ಸಿಗ್ದಿಲ್ಲದಕ್ಕೆ ಮತ್ತೆ ನಾನು ಈ ರೀತಿ ತಪ್ಪು ಮಾಡಿದ್ದು. ಹ್ಞೂ ಹಿಂಗೆ ಭೀಮ ನೀನು ಚೆನ್ನಾಗಿ ನೋಡ್ಕೊಂಡಿದ್ರೆ ನಾನು ಯಾಕೆ ಹಿಂಗೆ ಮಾಡ್ತಿದ್ದೆ ಹೇಳು?
ಮಾತಾಡಬೇಡ ನನ್ನ ಅಂದ್ಬಿಟ್ಟಿದೀಯ ಅಂದ್ರೆ ನೋಡು, ನಾನು ನಿನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಅಂತ ನನಗೆ ಗೊತ್ತು. ಹಾಂ ಬಿಡು, ಅವರಪ್ಪ ಅವರಮ್ಮಯ್ಯನೆಲ್ಲ ಬಿಟ್ಟು ಬಂದಿದ್ದಾಳೆ, ನಾವು ಚೆನ್ನಾಗಿ ನೋಡ್ಕೋಬೇಕು ಅಂತ ನಮ್ಮಮ್ಮನೂ ಹಂಗೇನೆ. ಹ್ಞೂ ಚೆನ್ನಾಗಿ ಇಟ್ಕೊಂಡು ಹೋಗು ಬಿಡು, ಅದನ್ನೇ ಯೋಚನೆ ಮಾಡಬೇಡ ಅಂತೇಳಿ ನೀನು ಸಾಯಂಗಾಗಿದೆ. ಅದನ್ನೆಲ್ಲನ ನಾನು ಎಷ್ಟೋ ಅನುಸರಿಸಿದ್ದೀನಿ ಗೊತ್ತೇ. ನಮ್ಮಮ್ಮ ಎಲ್ಲ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರಿಸಿ ನಿನ್ನ ಸರ ಮಾಡಿಸ್ತೀನಿ ಬಿಡು, ನನ್ನ ಸೊಸೆ ಸರ ಹಾಕ್ಕೊಂಡ್ಲೇಳು ಅಂತೇಳಿ ಎಷ್ಟು ಪ್ರೀತಿಯಿಂದನ ನಮ್ಮಮ್ಮ ನಿನ್ನ ಇಷ್ಟಪಡ್ತಿತ್ತು ಗೊತ್ತೇ. ಹ್ಞೂ ಏನೋ ಆಗೋದಾಗೋಯ್ತು, ಇನ್ನು ಚೆನ್ನಾಗಿರಮ್ಮ ಉಂಡ್ಕೊಂಡು ತಿನ್ಕೊಂಡು ಅಂತೇಳಿ ಎಲ್ಲರೂ ಎಷ್ಟು ಆಸೆ ಇಟ್ಕೊಂಡಿದ್ರು ನಿನ್ನ ಮೇಲೆ, ಎಷ್ಟು ಹೇಳ್ತಾಯಿದ್ರು. ಹಾಂ ಆದ್ರೆ ನೀನು ಇಂಥ ಅಲ್ಕ ಕೆಲಸ ಮಾಡಿ ಇನ್ನು ನೀನೇ ಕಾರಣ ಅಂತ ಹೇಳ್ತೀಯ, ನನ್ನ ಮೇಲೆ ಹೇಳ್ತೀಯ. ಏಯ್ ನೋಡು, ಹ್ಞೂ ಸುಮ್ಮನೆ ಬಿದ್ದಿರೋದು ಕಲಿ.
ಇಂತಳಿ ಸರ ಮಾಡಿಸಿದ್ರೆ ಏನು ಪಾಡ್ಬಾಗ್ಯಮ್ಮ, ಯಾಕಂತ ತಾಂಡಿ ಮನೆಯಿಂದೆಲ್ಲ ಓಡೋದ್ರೆ ಏನು ಮಾಡ್ಬೇಕಾಯ್ತು ಪಾಪ ಕಾಲಮ್ಮ. ಕಷ್ಟಪಟ್ಟು ದುಡ್ದು ಇಂತಳಿ ಸರ ಮಾಡ್ಸೋಕ್ಕಾಗುತ್ತೇನೆ? ಏ ಆಗಲ್ಲ. ಹ್ಞೂ ಇಂಥವ್ರಿಗೆಲ್ಲ ಎಲ್ಲಿ ಪಾಪ ಅವಳು ನೋಡ್ಕೊಂಡಿದ್ಲು, ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ಲು. ಅಯ್ಯೋ ಇದೆಲ್ಲ ನಾಟಕ ಯಾಕೆ? ಹಾಂ ಅದನ್ನು ನಾಟಕನೇ. ಅವಳು ಸುಮ್ಮ ಸುಮ್ಮನೆ ಔಷಧ ಕುಡ್ದು ಹಿಂಗೆ ಎಂಬ ಥರ ನಾಟಕ ಮಾಡಿ ಅವಳು ನನ್ನ ಮನೆಗೆ ಬಂದು ಸೇರ್ಕೊಂಬತ್ತಕ್ಕ ಅದು ನಾಟಕನೇ ಕಣೋ ಪಾಪ. ಹ್ಞೂ ಅದು ನಾಟಕನೇ ಅವಳು ಆಡಿರೋದು. ಏನು ಅವಳೇನೇನು ಸುಮ್ಮ ಸುಮ್ಮನೆ ಇದು ಮಾಡಿಲ್ಲ. ಹ್ಞೂ ಅವಳಿಗೆ ನೀನು ಚೆನ್ನಾಗಿಲ್ದಂಗಾಗಿಲ್ಲ, ನಾಟಕ ಆಡಿ ಬಂದು ಅದನ್ನೂ ಎಲ್ಲ ಗೊತ್ತಿದ್ರು ನಾನು ಬಿಡು ಬಿಡು ಅಂತೇಳಿ ಸುಮ್ಮನಿದ್ದೀನಿ. ಹ್ಞೂ ಏನೋ ಬಿಡತ್ತ ಚೆನ್ನಾಗಿರ್ಲೇಳು ಉಣ್ಣಮ್ಮ, ಅದನ್ನೇ ಮನಸ್ಸಿನಾಗ ಇಕ್ಕೆ ಬಿಡ ಅಂತೇಳಿ ಕರ್ಕೊಂಡು ಹೋಗಿ ನಾವು ಆಸ್ಪತ್ರೆಗೆ ತೋರಿಸಿ ಎಷ್ಟು ನಾವು ಕಷ್ಟಕ್ಕಾಗಿದ್ದೀವಿ ಎಂಬುದು ಅವಳೊಂದು ಈಟನ ನೆನೆಸ್ಕೊಂಬಲ್ಲ. ಇನ್ನೊಬ್ರಾಗಿದ್ರೆ ಹೆಂಗಿರೋರು ನಮ್ಮ ಮನೆಯಾಗಿ. ಇವಾಗ ಇರೋಕ್ಕಾಗಲ್ಲ, ಭೀಮ ಒಯ್ಬೇಡ ಭೀಮ, ನೀನೇನೋ ಹೇಳ್ತೀಯ, ಆದರೆ ನನ್ನ ಕಷ್ಟ ನನಗೆ. ಹ್ಞೂ ನೀನು ಮಾಡಿರೋದು ಹೇಳ್ತೀಯ, ನಮ್ಮ ನಾನು ಹೇಳೋದು ನಿನಗೆ ಅರ್ಥ ಆಗಲ್ಲ ಬಿಡು. ಹ್ಞೂ ಇವಾಗ ಏನೋ ತಪ್ಪಾಯಿತು, ಏನೋ ತಪ್ಪು ಮಾಡಿದೆ ಅನ್ಸತಿ ಕ್ಷಮಿಸು ಅಂತಂದರೆ, ಆದರೆ ನೀನು ಇದನ್ನೇ ಮಾತಾಡ್ತೀಯ ಪದೇ ಪದೇನ. ಹಾಂ, ಏನೋ ತಪ್ಪು ಮಾಡೋ ಸಹಜ, ಇನ್ಮೇಲೆ ಹಂಗೆ ಮಾಡೋದಿಲ್ಲ, ಏನೋ ಗೊತ್ತಾಗ್ದಲ್ಲೇ ತಪ್ಪು ಮಾಡಿದೆ ಬಿಡು ಅಂತೇಳಿ ಕ್ಷಮಿಸು ಅಂತ ಹೇಳಿದ್ರೆ ನೋಡು ನೀನು ಹೆಂಗೆ ಮಾತಾಡ್ತಾ ಇದೀಯ ಭೀಮ, ನಿಮ್ಮ ಅಮ್ಮನ ಮಾತು ಕೇಳಿ.
ಏಯ್, ನೀನು ಬೇಡ, ನಿನ್ನ ಸವಾಸನೂ ಬೇಡ, ಇಲ್ಲಿಂದ ಹೊರಟೋಗು. ನನಗೂ ನಿನಗೂ ಇನ್ಮೇಲಿಂದ ಯಾವ ಸಂಬಂಧನೂ ಇಲ್ಲ. ಮಾತಾಡಬೇಡ ನೀನು, ಮಾತಾಡಬೇಡ.
ಹಂಗೆಲ್ಲ ಮಾತಾಡಬೇಡ ಭೀಮಾ ನೀನು. ಹಂಗೆ ಮಾತಾಡಿದ್ರೆ ನನ್ನ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ. ಏಯ್ ಮುಚ್ಕೊಂಡು ಇಲ್ಲಿಂದ ಹೋಗೋದ್ ಕಲಿ. ನಿನ್ನಂತೂ ನಮ್ಮ ಮನೆಯಕ್ಕೆ ನಾನು ಕಾಲಿಗೆ ಸೇಮಲ್ಲ. ಹಾಂ ನೋಡುವ, ಇಂಥ ಕೆಲಸ ಮಾಡ್ಯಾಳ ನಿನ್ನ ಹೆಂಡ್ತಿ, ಇನ್ನು ನನ್ನ ಮನೆಯಕ್ಕೆ ನೀನು ಬರ್ಕೊಡ್ದು. ಹ್ಞೂ ನಿನ್ನ ಹೆಂಡ್ತಿ ಬೇಕಿದ್ರೆ ನಿನ್ನ ಹೆಂಡ್ತಿ ಜೊತೆಗೆ ಹೋಗಿ ಇಂಥ ಅಲ್ಕ ಕೆಲಸ ಮಾಡ್ದಾಳಂತ ನಮ್ಮ ಮನೆಯಕ್ಕೆ ನಾನು ಇರಿಸ್ಕೊಳಲ್ಲ ಕಣ.
ಬೇಡ ಕಣಮ್ಮ, ಇವಳು ಸವಾಸನೇ ಬೇಡ ನನಗೆ. ಹ್ಞೂ, ಇವಳೆಲ್ಲ ನಾವು ಹೋಗ್ಲಿ ನನಗೆ, ಇವಳು ಸವಾಸನೇ ಬೇಡ, ನಾನು ಡೈವರ್ಸ್ ಕೊಟ್ಬಿಡ್ತೀನಿ.
ಅದೇ ಮತ್ತೆ ಇವಳು ಸವಾಸನೇ ಬೇಡ ಭೀಮಾ, ಸುಮ್ಮನೆ ಡೈವರ್ಸ್ ಕೊಟ್ಬಿಡು, ಬೇಡವೇ ಬೇಡ, ಇವಳು ಸವಾಸನೇ ಬೇಡ.
ಥೋ, ನಾನು ಇನ್ನು ಯಾವತ್ತೂ ಇವಳು ನನ್ನ ಹೆಂಡ್ತಿ ಅಂತ ನಾನು ಯಾವತ್ತೂ ಒಪ್ಕೊಂಬಲ್ಲ. ಸವಾಸ ಬೇಡ, ನಾನು ಡೈವರ್ಸ್ ಕೊಟ್ಬಿಡ್ತೀನಿ, ಇಲ್ಲಿಂದ ಆಚಿಗೆ ಹೋಗು.
ಎಲ್ಲ ಮಾತಾಡಬೇಡ ಭೀಮಾ ನೀನು. ಹ್ಞೂ ಅದು ಹೆಂಗೆ ಕೊಡ್ತೀಯ, ನನಗೇನೋ ಇಷ್ಟ ಇಲ್ಲ, ನನಗೇನೋ ನೀನು ಬೇಕು ಭೀಮಾ. ಹ್ಞೂ ನನಗೆ ನನ್ನ ಗಂಡ ಅಂತೇಳಿ ನನಗೆ ಆಸೆ ಐತೆ, ಹೆಂಡ್ತಿ ಅಂತ ನಿನಗೆ ಆಸೆ ಇಲ್ಲ. ಹ್ಞೂ ನಾನಂತೂ ಬಿಟ್ಕೊಡಲ್ಲ, ನಾನಂತೂ ಡೈವರ್ಸ್ ಕೊಡೋಕೆ ನನಗೆ ಇಷ್ಟ ಇಲ್ಲ, ನಾನು ಕೊಡಲ್ಲ. ಹ್ಞೂ ಅದು ಯಾರು ಬಂದು ಹೇಳಿದ್ರು ನಾನು ಕೊಡೋದಿಲ್ಲ.
ಕೊಡಲಿಲ್ಲ ಅಂದರೆ ಹಿಂಗೆ ಹಾಳಾಗಿ ಹೋಗು ಹೋಗು. ಹ್ಞೂ ಹೋಗೇ, ಹಿಂಗೆ ಹಾಳಾಗಿ ಹೋಗು ಹೋಗು. ಹ್ಞೂ, ಕೊಡಲಿಲ್ಲ ಅಂದರೆ ಅಷ್ಟೇ ಹೋಯ್ತು, ಹೋಗು. ಹ್ಞೂ, ನಮ್ಮ ಮನೆಯಾಕಂತೂ ನೀನು ಬಿಡಿಸ್ಕೊಂಬಲ್ಲ. ನೀನು ಏನೇ ತಿಪ್ಪಲ್ರಾಗ ಹಾಕಿ, ನೀನು ಏನೇ ಮಾತಾಡಿ, ನೀನು ಏನೇ ಇದು ಮಾಡಿದ್ರು ನಿನ್ನಂತೂ ನಾನು ನಂಬೋದಿಲ್ಲ, ನಮ್ಮ ಮನೆಯಾಕೆ ಬಿಡಿಸ್ಕೊಂಬೋದಿಲ್ಲ ಅಷ್ಟೇ. ಹ್ಞೂ, ಸುಮ್ಮನೆ ಮುಚ್ಕೊಂಡು ಇಲ್ಲಿಂದನ ಹೋದ್ರೆ ಸರಿ. ಹ್ಞೂ, ಇಲ್ಲ ನಿನಗೇನೋ ಗ್ರಾಚಾರ ಅಷ್ಟೇ.
ಅದೇ ಮತ್ತೆ ಹಾಂ ಅಲ್ಲ ಇನ್ನು ಹೆಂಗೆ ಮಾತಾಡ್ತಾಳೆ ನೋಡು, ಮನ ಮರ್ಯಾದಿಲ್ಲ ನೋಡಿ. ಅಲ್ಲ ನಾನು ಮಾಡಿರೋದು ಎಂಥ ಕೆಲಸ, ನನಗೆ ಯಾಕೆ ಇವ್ರು ಹಿಂಗೆ ಬೈತಾರೆ ಹಾಂ ಅಂತ ಹೇಳಿ ಒಂದು ಈಟು ಯೋಚನೆ ಮಾಡಲ್ಲ. ಹಾಂ ಹೆಂಗೆ ಮಾತಾಡ್ತಾಳೆ ನೋಡು. ಅಲ್ಲ ಏನೇನು ಹಂಗೆ ಗನಂದಾರಿ ಕೆಲಸ ಮಾಡಿ ಹೇಳಮ್ಮಂಗೆ ಮಾತಾಡ್ತಾಳೆ. ಏಯ್ ಗಂಡಮ್ಮ ಪ್ರೀತಿ ಏನಾಗಿದ್ರೆ ನೀನು ಯಾಕೆ ಇಂಥ ಅಲ್ಕ ಕೆಲಸ ಮಾಡ್ತಿದ್ದೆ ನಾಯಿ? ಓಹೋ ಇನ್ನು ಮಾತಾಡ್ತಾಳೆ, ಮಾತು ನೋಡಿ ಎಂತ ಮಾತಾಡ್ತಾಳೆ. ಅಲ್ಲ ನೋಡವಳು ಹೆಂಗೆ ಮಾತಾಡ್ತಾಳೆ ನೋಡ್ಕಲಮ್ಮ. ಹ್ಞೂ ಅವಳು ನಿರೀಕ್ಷೆ ಬೇಡ, ಏನೇ ಅಂದರೆ ಇಲ್ಲಿ ಇಕ್ಕೆಮಕ್ಕೆ ಹೋಗ್ಬೇಡ ನೀನು. ಹ್ಞೂ ನೋಡು ಅವಳು ಏನಾನ ಇಲ್ಲಿ ಇಕ್ಕೊಂಡ್ರೆ ನಿನಗೆ ಇಲ್ಲದೆಲ್ಲ ತಲೆಗೆ ತಂದು ಬಿಡ್ತಾಳೆ. ಕಳಸು ಹಸಿ ಕೇಳ್ತೀನಿ, ಮಾತಾಡ್ಬೇಡ ಅಜ್ಜಿ, ನಿನಗೆ ಗೊತ್ತಿಲ್ದಲೆ ಮಾತಾಡ್ತಾ ಇದೆಯಾ ಏನೋ ಎತ್ತ ಅಂತ ಹೇಳಿ. ನನಗೆ ಎಲ್ಲ ಗೊತ್ತು ಕಣೆ. ಓಹೋ ಮುಚ್ಚೆ ಬಾಯಿ, ನಾನು ಎಲ್ಲ ತಿಳ್ಕೊಂಡಿರೋದಕ್ಕೆ ಮಾತಾಡ್ತಿರೋದು. ನೀನೆಂತ ಕೆಲಸ ಮಾಡಿದ್ಯಾ ನೀನು ಅಂತಾಳು ಏನೋ ಎಲ್ಲ ತಿಳ್ಕೊಂಡಿರೋದಕ್ಕೆ ಕಣೆ ನಾನು ಮಾತಾಡೋದು. ಮುಚ್ಕೊಂಡಿರು ಬಾಯಿ ಮುಚ್ಕೊಂಡು, ನೀನು ಮಾತಾಡ್ಬೇಡ, ಮಾತಾಡ್ಬಿಡ್ತೀಯ ಅಂದ್ರೆ ಅಷ್ಟೇ ನೋಡು. ಬಿಡು ಭೀಮ, ವಾದಿ ಬೇಡ ಬಿಡು, ಹೋದ್ರು ಹೋಗ್ಲಿ, ನಮ್ಮ ಮನೆಗಂತೂ ಬಿಡಿಸ್ಕೊಂಬಲ್ಲ ನಡಿ ಆ ಚಿಕ್ಕನ್ನು. ಏನೋ ತಪ್ಪಾಯ್ತು ಭೀಮಾ, ಏನೋ ತಪ್ಪಾಯ್ತು, ಇದೊಂದು ಸತಿ ಕ್ಷಮಿಸ್ಬೇಡು. ಈಗ ಅಳ್ತಿಯಮ್ಮ, ಮಾಡೋದು ಮಾಡಿ. ಹ್ಞೂ ಮುಂದಾಗಲೇ ಯೋಚನೆ ಮಾಡ್ಬೇಕು ತಾನೆ.
ಏ, ನೀನು ಎಷ್ಟೇ ಹೊತ್ತು ಕರೆದು ನೀನು ಏನೇ ನಾಟಕ ಮಾಡಿ ನೀನು ಏನೇ ಮಾತಾಡಿದ್ರೆ ನನ್ನ ಮನೆಯಾಕಂತೂ ನಾನು ನಿನ್ನ ಬಿಡಿಸ್ಕೊಂಬೋದಿಲ್ಲ. ಮುಚ್ಕೊಂಡು ಇಲ್ಲಿಂದ ಹೊರ್ಟೋಗೋದು ಕಲಿ ನೋಡು, ಹೇಳಿರ್ತೀನಿ. ಹೋಗಿ ನೀನು ಎಲ್ಲಾನ ಬದುಕಿ ಹೋಗಿ, ನೀನು ಇಷ್ಟದಂತೆ ಇದ್ಬಿಡು, ಸರಿನಾ? ಎಲ್ಲಾನ ಹಾಳಾಗಿ ಹೋಗು. ನಾನು ಮನೆಯಾಕಂತೂ ನಾನು ನಿನ್ನ ಬಿಡಿಸ್ಕೊಂಬಲ್ಲ, ಬಿಡಿಸ್ಕೊಂಬಲ್ಲ, ಬಿಡಿಸ್ಕೊಂಬಲ್ಲ. ನಾನಂತೂ ಡೈವರ್ಸ್ ಕೊಟ್ಟಿದ್ದು ಕೊಟ್ಟಿದ್ದೆ. ನಾನಂತೂ ನಿನ್ನ ಹೆಂಡ್ತಿ ಅಂತ ನಾನು ಯಾವುದೇ ಕಾರಣಕ್ಕೂ ಇನ್ಮೇಲೆ ಯಾವತ್ತೂ ಒಪ್ಕೊಂಬಲ್ಲ.
ಅಯ್ಯೋ ಭೀಮಾ, ಭೀಮಾ ಹಿಂಗೆ ಮಾತಾಡಬೇಡ ಭೀಮಾ, ಮಾಡಬೇಡ ಭೀಮಾ, ಭೀಮಾ ಪ್ಲೀಸ್ ಭೀಮಾ. ಹೋಗೆ, ಅವ್ನು ಕಾಲು ಹಿಡ್ಕೊಂಡ್ರು ಅಷ್ಟೇ, ಕೈ ಹಿಡ್ಕೊಂಡ್ರು ಅಷ್ಟೇ, ನೀನು ಯಾಕೆ ಹಿಡ್ಕೊಂಡ್ರು ಅಷ್ಟೇ. ಹ್ಞೂ ನಡಿ ಹಸಿಕೆ, ನಾವಂತೂ ಒಪ್ಪಲ್ಲ, ಈ ಮನೆಯಾಗ ಬಿಡ್ಕಮಲ್ಲ. ಇಂಥ ಕೆಲಸ ನಮ್ಮ ತಮ್ಮನಿಗೆ ಇಂಥದ್ದು ಮೋಸ ಮಾಡಿದ್ಯಲ್ಲ, ನಿನ್ನಂತೂ ಒಪ್ಪಲೇ. ನಾವಿಲ್ಲೋಡು, ನಾವು ಗಂಡನ ಕೊಟ್ಟು ಜಗಳ ಆಡಿದ್ವಿ, ನಾವು ನಮ್ಮ ಅತ್ತೆ ಕೊಟ್ಟು ಜಗಳ ಆಡಿದ್ವಿ, ನಾನು ಜಗಳ ಆಡಿದ್ದೀನಿ ಇಲ್ಲ ಅಂತಲ್ಲ, ಆದ್ರೆ ನಿನ್ನಂತ ಅಲ್ಕ ಕೆಲಸ ಮಾಡಲಿಲ್ಲ ಕಣಿ ನಾನು. ಹ್ಞೂ ನಾವು ಈಗ ಜಗಳ ಆಡಿದ್ವಿ, ಬರುತ್ತೆ ಹೋಗುತ್ತೆ ಮನೆಯ ಮೇಲೆ. ಎಲ್ಲರ ಮನೆಯಾಗೂ ಬರುತ್ತೆ ಬಿಡು ಸ್ನೇಹಮ್ಮ, ಅತ್ತೆ ಮನೆಯಾಗೂ ಬರುತ್ತೆ, ಎಲ್ಲರ ಮನೆಯಾಗೂ ಬರುತ್ತೆ. ಆದರೆ ಇಂಥ ಕೆಲಸ ಮಾಡಿದ್ರೆ ಯಾರು ಕ್ಷಮಿಸಲ್ಲ. ಹ್ಞೂ ಏನೋ ಬಿಡು, ಗುದ್ದಾಡಿದ್ರೆ ನಾಳೆ ಸೆನಕ್ಕೆ ಹಾಕ್ತಾರೆ ಅನ್ಬೋದು. ಆದರೆ ಇವಳು ಮಾಡಿರೋ ಅಲ್ಕ ಕೆಲಸಕ್ಕೆ ಹಿಂಗೆ ಕಣ್ಣಾರೆ ನೋಡಿದ್ಮೇಲೆ ಅವ್ನು ಗಂಡ್ಸಾಗಿ ಅವನ ಅದೇ ಹಂಗೆ ಸಹಿಸ್ಕೊಂಡು ಅವಳನ್ನ ಹೆಂಡ್ತಿ ಅಂತ ಒಪ್ಕೊಂತಾನೆ? ಒಪ್ಕೊಂಬಲ್ಲ, ಯಾರು ಒಪ್ಕೊಂಬಲ್ಲ. ನಡಿ ಆಸಿಕೆ, ಸುಮ್ಮ ಮುಚ್ಕೊಂಡು ನಡಿ ಆಸಿಕೆ. ಅದೇ ಮತ್ತೆ ಅವಳೇನೇ ತಿಪ್ಪಲ್ದಾಗ ಹಾಕಿ ಕಾಲು ಹಿಡ್ಕೊಂಡು ಕೈ ಹಿಡ್ಕೊಂಡ್ರು ನಾವಂತೂ ಬಿಡ್ಕೊಂಬಲ್ಲ ಬಿಡ್ಕೊಂಬಲ್ಲ. ಇವನಿಗೆ ಹೇಳೋದು ಅದೇನಿ. ಹ್ಞೂ ನೀನೇನೋ ತಿರ್ಗಾ ನಿನ್ನ ಹೆಂಡ್ತಿ ಬೇಕು ಅಂಬೋದಾದ್ರೆ ನೀನು ನಿನ್ನ ಹೆಂಡ್ತಿ ಜೊತೆಗೆ ಹೊರಟೋಗ್ಬಿಡು. ಹ್ಞೂ ನಮ್ಮ ಮನೆಯಾಗಂತೂ ನಿಮಗೆ ಜಾಗ ಇಲ್ಲ ಅಷ್ಟೇ. ಹ್ಞೂ ತಲ್ಕ ಕೆಲಸ ಮಾಡಿರೋಳ ನಮ್ಮ ಮನೆಗೆ ಇಕ್ಕೊಂಡ್ರೆ ಆತಲ್ಲ. ನಾನು ಅವಳು ನೋಡ್ಕೊಂಡಿನಿ ಪಾಪ, ನನ್ನ ಸೊಸೆ ಅಂತ ಬಿಡು ಅಂತ ಹೇಳಿ ಕರ್ಕೊಂಬಂದಿದ್ದೀನಿ. ನಾನು ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ. ಹ್ಞೂ ಆದರೆ ಇವಳು ಇಂಥ ಕೆಲಸ ಮಾಡ್ಯಾಳ ಅಂದ್ರೆ ನಾನಂತೂ ಒಪ್ಕೊಂಬಲ್ಲ.
ಇಲ್ಲ ಕಣಮ್ಮ, ಇಂಥ ಒಟ್ಟು ಬಿಟ್ಟು ಕೆಲಸ ಮಾಡಿರೋಳನ್ನ ನಾನು ನನಗೆ ಇಂಥವಳು ಬೇಕು ಅಂತ ಹೇಳ್ತೀನಿ ನಮ್ಮ. ಹಾಂ, ಏನಮ್ಮ ನೀನು ಮಾತಾಡ್ತಾ ಇದೀಯ? ಇಂಥವಳನ್ನ ನಾನು ಯಾವುದೇ ಕಾರಣಕ್ಕೂ ಯಾವತ್ತೂ ಒಪ್ಕೊಳ್ಳೋದಿಲ್ಲ. ಇವಳು ಸಹವಾಸ ಬೇಡ ನನಗೆ. ಹ್ಞೂ ನಾನು ಯಾವತ್ತೂ ಒಪ್ಕೊಂಬಲ್ಲ ಕಣಮ್ಮ, ನಾನು ಯಾವತ್ತೂ ಒಪ್ಕೊಳ್ಳೋದಿಲ್ಲ. ಹ್ಞೂ ಇವಳು ಬೇಕು ಅಂತ ನಾನು ಇವಳಿಂದ ಹೋಗಲ್ಲ. ನನಗೆ ನಮ್ಮ ಅಪ್ಪಯ್ಯ, ನಮ್ಮ ಅಮ್ಮಯ್ಯ, ನಮ್ಮ ಅಕ್ಕಯ್ಯ ಎಲ್ಲರೂ ನಮಗೆ ಬೇಕಷ್ಟೇ. ನನಗೆ ಇವಳು ಬೇಡವೇ ಬೇಡ. ಹ್ಞೂ ಬೇಡ ಕಣಮ್ಮ, ನಾನು ಡೈವರ್ಸ್ ಕೊಟ್ಬಿಡ್ತೀನಿ ನೀನು ಹೇಳ್ದಂಗೆ. ಸುಮ್ಮನೆ ನಾನು ಡೈವರ್ಸ್ ಕೊಟ್ಟು ನೆಮ್ಮದಿಯಾಗಿ ಇದ್ಬಿಡ್ತೀನಿ ಕಣಮ್ಮ.
ಅಯ್ಯೋ ಭೀಮಾ, ಈ ರೀತಿ ಮಾತಾಡಬೇಡ, ನಾನಂತೂ ಇರಲ್ಲ. ನೀನೇನಾದರೂ ಈ ಮನೆ ಒಳಗೆ ಬಿಡಿಸ್ಕೊಂಡಿಲ್ಲ ಅಂತಂದರೆ ನಾನಂತೂ ಇರೋದಿಲ್ಲ ಭೀಮಾ, ನಾನಂತೂ ಇರಲ್ಲ. ನಾನು ಏನಾಗ್ತೀನೋ ನನಗೆ ಗೊತ್ತಿಲ್ಲ ನೋಡಿ, ಹೇಳಿರ್ತೀನಿ. ಹಾಂ, ನಾನು ಏನಾಗ್ತೀನೋ ಏನೋ ನನಗೆ ಗೊತ್ತಿಲ್ಲ. ನಾನು ನಿನ್ನ ಹೆಸರು ಬರೆದಿಟ್ಬಿಡ್ತೀನಿ, ನಿನ್ನ ಹೆಸರು ಬರೆದಿಟ್ಬಿಟ್ಟು ನಾನು ಸೂಸೈಡ್ ಮಾಡ್ಕೊತೀನಿ.
ಯಾವಾಗ ಹೋಗು, ನಿನ್ನಂತಾಳೆ ಭೂಮಿಗೆ ಭಾರವಾಗಿರೋದ್ಕಿನ್ನ ಅದನ್ನ ಮಾಡ್ಕೊಂಡು ಹೋಗು, ಹೋಗಿ ಹೋಗು. ಹ್ಞೂ ಒಂದಿಷ್ಟು ಭೂಮಿಗೆ ಭಾರನಾದರೂ ಕಡಿಮೆ ಆಗುತ್ತೆ, ಹೋಗು.
ಮಗನಿಗೆ ಇವಾಗ ಅರ್ಥ ಆಗೈತೆ, ಈಗ ನಾನು ಡೈವರ್ಸ್ ಕೊಡ್ತೀನಿ, ಬೇಡವೇ ಬೇಡ ಇವಳು ಸವಾಸ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಹ್ಞೂ ಹಾಗೆ ಅಂತ ನಾನು ಭಾಳ ದಿನದಿಂದ ಕಾಯ್ತಾ ಇದ್ದೆ. ಇವಳು ಮೈ ಮಾಡಿರೋ ಅಲ್ಕ ಕೆಲ್ಸಕ್ಕೂ ಅಂದ್ಕೊಂಡು. ಇವಳು ಏನೇ ಅಂದ್ರೆ ನಮ್ಮ ಮನೆಗೆ ನನಗೆ ಇವಳು ಅಡ್ಜಸ್ಟ್ ಆಗಲ್ಲ, ನಮ್ಮ ಮನೆಗೆ ಸರಿಯಾದಂಥ ಸೊಸೆ ಅಲ್ಲ ಇವಳು. ನೋಡ್ತಾ ಇರಿ, ನಾನು ಆಗ್ಬೋದು ಅಂತ ಮುಂದೆ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.